Hi friends, welcome to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ವಿಡಿಯೋನಲ್ಲಿ ಹೊಸ ರೆಸಿಪಿ ಅಂತಂದರೆ ತರಕಾರಿ ಮತ್ತು ಒಂದು ಕಪ್ಪು ಜೋಳದ ಹಿಟ್ಟು ಮತ್ತು ಒಂದು ಕಪ್ಪು ಜೋಳ ಅಂದರೆ ಸ್ವೀಟ್ ಕಾರ್ನ್ನ ಉಪಯೋಗಿಸ್ಕೊಂಡು ಒಂದು ತಿಂಡಿ ಅಥವಾ ಡಿನ್ನರ್ ಕೂಡ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಒಂದು ಕಪ್ ಹಿಟ್ಟಿನಲ್ಲಿ ಇಷ್ಟು ಚೆನ್ನಾಗಿರುವಂಥ ರುಚಿಯಾಗಿರುವಂಥ ತಿಂಡಿ ಜೋಳದ ಉಪ್ಪಿಟ್ಟು ಅಥವಾ ಜೋಳದ ಮಸಾಲೆ ಮುದ್ದೆ ಅಂತ ಹೇಳ್ಬೋದು. ಇದನ್ನು ಜೋಳದ ಹಿಟ್ಟಲ್ಲಿ ಮಾಡ್ತಾರೆ ಮತ್ತು ತರಕಾರಿಗಳು ಬೇಕಾದ ತರಕಾರಿಗಳನ್ನೆಲ್ಲ ಹಾಕಿ ಮಾಡೋದು ತುಂಬ ರುಚಿಯಾಗಿರುತ್ತೆ. ಈ ಜೋಳದ ಹಿಟ್ಟಿನ ಉಪಯೋಗ ಏನು ಅಂತಂದರೆ ಇದರಲ್ಲಿ ಹೇರಳವಾಗಿ ವೈಟಮಿನ್ಸ್, ಮಿನರಲ್ಸು ಮತ್ತು ಫೈಬರ್ ಎಲ್ಲ ಇರೋದ್ರಿಂದ ಮತ್ತು ಪ್ರೋಟೀನ್ ಕೂಡ ಇರುತ್ತೆ. ಇದು ಮಧುಮೇಹಿಗಳಿಗೆ ಮತ್ತು ಹೃದಯದ ರೋಗಿಗಳಿಗೆ ತುಂಬ ಉಪಯೋಗ ಆಗುತ್ತೆ. ತೂಕ ಇಳಿಸೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಪ್ರತಿ ಉಪಯೋಗಿಸ್ಬೇಕು. ಒಂದು ಬಟ್ಲು ಜೋಳದ ಹಿಟ್ಟು ಮತ್ತು ಒಂದು ಬಟ್ಲು ಬೇಯಿಸಿರೋಂಥ ಜೋಳ ಅಂದರೆ ಸ್ವೀಟ್ ಕಾರ್ನು, ಒಂದು ಬಟ್ಲು ಫ್ರೋಝನ್ ಪೀಸು, ಆಮೇಲೆ ನಾನು ಒಂದು ಗೆಡ್ಡೆ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಕ್ಯಾಪ್ಸಿಕಮ್ಮು, ತುರಿದಿರೋಂಥ ಒಂದು ಕ್ಯಾರೆಟು, ಆಮೇಲೆ 2 ಟೊಮೆಟೊ ಸಣ್ಣದಾಗಿ ಹೆಚ್ಚಿರೋದು, ಆಮೇಲೆ ಕಾಯಿ ತುರಿ ಒಂದು ಅರ್ಧ ಬಟ್ಲು, ಮತ್ತು ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಅಥವಾ ಪಲ್ಯದ ಪುಡಿ, ಅರಿಶಿನ, ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು, ಕರ್ಬೇವಿನ ಸೊಪ್ಪು, ನಿಂಬೆಹಣ್ಣು ಮತ್ತು ಉಪ್ಪು. ಮೊದಲಿಗೆ ನಾವು ಇಲ್ಲಿ ಜೋಳದ ಹಿಟ್ಟು ನಾವು ಏನು ಒಂದು ಬೌಲ್ ತೊಗೊಂಡಿದ್ದೀವಲ್ಲ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದು ಹುರ್ಕೊಳ್ಳೋದಕ್ಕೆ ನಾನು ಒಂದು ಸ್ಪೂನು ತುಪ್ಪ ಅಥವಾ ಎಣ್ಣೆ ಹಾಕಿ ನೀವು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕಿದು. ಜೋಳದ ಹಿಟ್ಟು ಚೆನ್ನಾಗಿ ಹುರ್ಕೊಂಡ್ರೆ ನಮ್ಮ ಉಪ್ಪಿಟ್ಟು ಅಥವಾ ಮುದ್ದೆ ಏನು ಮಸಾಲೆ ಮುದ್ದೆ ಮಾಡ್ತೀವಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕೈ ಬಿಡದಲ್ಲೇ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಆವಾಗ ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ ನಮ್ಮ ಮುದ್ದೆ ಅಥವಾ ಉಪ್ಪಿಟ್ಟು, ಎಲ್ಲೂ ಗಂಟಾಗ್ದಂಗೆ ಬರುತ್ತೆ. ಹಾಗೆ ಡೈರೆಕ್ಟಾಗಿ ಉಪಯೋಗಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ಈ ಥರ ಹುರ್ಕೋಬೇಕು. ಈ ಥರ ನೋಡಿ ಚೆನ್ನಾಗಿ ಹುರ್ಕೊಂಡು ಒಂದು 2ರಿಂದ 3 ನಿಮಿಷ ಕೈ ಬಿಡ್ದಲ್ಲೇ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಹುರಿತಾ ಹುರಿತಾ ಅದರದ್ದು ತೂಕ ಏನಿರುತ್ತಲ್ಲ ಅದು ಹಿಟ್ಟಿಂದು ಅದು ಲೈಟ್ ಆಗ್ತಾ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಹಗುರವಾಗಿದೆ ಅಂತ. ಮತ್ತು ಕಲರು ಬಣ್ಣ ತಿರುಗುತ್ತೆ. ಅಲ್ಲಿಗೆ ಆಫ್ ಮಾಡಿ ಈಗ ನಾವು ಒಗ್ಗರಣೆಗೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಸ್ಪೂನಷ್ಟು ಸಾಸಿವೆ, ಆಮೇಲೆ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಇದಿಷ್ಟು ರೋಸ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಂಡು, ಅಂದರೆ ಗರಿ ಗರಿ ಆಗಬೇಕು ಕಡಲೆಬೇಳೆಲ್ಲ. ಆಮೇಲೆ ಒಂದು ಬಟ್ಲು ಈರುಳ್ಳಿ, ಹಸಿರು ಮೆಣಸ್ಕಾಯಿ 5ರಿಂದ 6, ಆಮೇಲೆ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆನ ಮಾಗಿಸ್ಕೋಬೇಕು. ಇದಿಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ತಿರ್ಬೇಕು. ಆಮೇಲೆ ಜಜ್ಜಿದ ಶುಂಠಿ ಮತ್ತು ಬೆಳ್ಳುಳ್ಳಿ, ಇದು ರುಚಿ ಅಂತೂ ತುಂಬ ಚೆನ್ನಾಗಾಗುತ್ತೆ. ಮಸಾಲೆ ಉಪ್ಪಿಟ್ಟಾಗಿರೋದ್ರಿಂದ ಹಾಕೋಬೇಕದು. ಮತ್ತು ಎಲ್ಲ ತರಕಾರಿಗಳನ್ನ ಸೇರಿಸ್ಕೊಳ್ತಾ ಹೋಗ್ಬೇಕು. ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನು ಎಲ್ಲ ಸೇರಿಸ್ಕೊಳ್ತಾ ಹೋಗಬೇಕು. ಸ್ವೀಟ್ ಕಾರ್ನ ನಾನು ಮುಂಚೆ ಇಲ್ಲಿ ಸ್ವಲ್ಪ ಉಪ್ಪು ಹಾಕಿ ಒಂದು ಕುದಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕೈ ಆಡಿದ್ಮೇಲೆ ತುರಿದಿರೋಂಥ ಕ್ಯಾರೆಟು ಮತ್ತು ಸಣ್ಣಗೆ ಹೆಚ್ಚಿರೋಂಥ 2 ಟೊಮೆಟೊನ ಹಾಕಿ ಇದಿಷ್ಟನ್ನು ಹಾಕಿ ಕೈ ಆಡ್ತೀನಿ. ಇದು ಫ್ರೆಂಡ್ಸ್, ಇದರಲ್ಲಿ ಎಲ್ಲ ಥರ ತರಕಾರಿ ಹಾಕಿರೋದ್ರಿಂದ ಫೈಬರು ತುಂಬ ಚೆನ್ನಾಗಿರುತ್ತೆ. ಬರೀ ಮುದ್ದೆ ತಿನ್ನೋದಕ್ಕಿಂತ ಈ ಥರ ತರಕಾರಿಗಳನ್ನ ಸೇರಿಸ್ಕೊಂಡು ತಿಂದರೆ ಮಕ್ಕಳೂ ಇಷ್ಟಪಟ್ಟು ತಿಂತಾರೆ ಮತ್ತು ರುಚಿನೂ ತುಂಬ ಚೆನ್ನಾಗಾಗುತ್ತೆ. ಮತ್ತು ಒಂದು ಸ್ಪೂನಷ್ಟು ಖಾರದ ಪುಡಿ, ಅರಿಶಿನ ಮತ್ತು ಮಸಾಲೆ ಪುಡಿ, ಅಂದರೆ ನಾವು ಪಲ್ಯದ ಪುಡಿ ಅಂತ ಮಾಡ್ಕೊಂಡಿರ್ತೀವಲ್ಲ ಮನೇಲಿ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ರುಚಿ ಇನ್ನೂ ಹೆಚ್ಚುತ್ತೆ. ಲಾಸ್ಟಲ್ಲಿ ನಾವು ಸ್ವಲ್ಪ ಉಪ್ಪನ್ನ ನಾವು ಇಲ್ಲೇ ಸೇರಿಸ್ಕೊಳ್ತೀವಿ. ಆಮೇಲೆ ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಲ್ಲೇ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಒಗ್ಗರಣೆನ ಚೆನ್ನಾಗಿ ಕೈ ಆಡ್ಕೋಬೇಕು. ಈಗ ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಈ ಸ್ಟೇಜಲ್ಲಿ ನಾವು ಹುರಿದಿಟ್ಕೊಂಡಿರೋಂಥ ಜೋಳದ ಹಿಟ್ಟನ್ನು ಸೇರಿಸ್ಕೊಳ್ತಾ ಹೋಗಬೇಕು. ತರಕಾರಿ ಇಲ್ಲದಲ್ಲೂ ಮಾಡ್ಬೋದು, ಬರೀ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ. ಇದು ಒಂದು ಎಕ್ಸ್ಟ್ರಾ ನ್ಯೂಟ್ರಿಷನ್ನ ಆ್ಯಡ್ ಮಾಡ್ದಂಗೆ ಇದು ಜೋಳದ ಹಿಟ್ಟಿನ ಜೊತೆಗೆ ಫೈಬರ್ ಚೆನ್ನಾಗಿ ಸೇರಿಸಿದಷ್ಟು ಇನ್ನೂ ಒಳ್ಳೆಯದು ನಿಮಗೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಈಗ ಲೋ ಫ್ಲೇಮಲ್ಲೇ ನಾವು ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಕೈ ಆಡ್ಕೊಂಡು ಬಿಡಲಾರ್ದಂಗೆ ಎಲ್ಲ ಕ್ಲೀನಾಗಿ ತೆರಳು ಹತ್ತದಂಗೆ ಕೈ ಆಡಿ, ನಾನು ಇಲ್ಲಿ ಒಂದು ಬೌಲು ಜೋಳದ ಹಿಟ್ಟಿಗೆ ನಾನು 2.5 ಬೌಲಷ್ಟು ಅದೇ ಬೌಲಲ್ಲಿ ನೀರನ್ನು ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೆ. ಬಿಸಿನೀರು ಮಾಡಿಕೊಂಡು ಆ ಬಿಸಿನೀರನ್ನು ನಾನಿಲ್ಲಿ ಹಾಕ್ತಾ ಬರ್ತೀನಿ. ಕೆಲವರು ಒಗ್ಗರಣೆಗೆ ನೀರು ಹಾಕಿ ಆಮೇಲೆ ಹಿಟ್ಟನ್ನು ಮೇಲೆ ಹಾಕ್ತಾರೆ, ಅದು ತುಂಬ ಕಷ್ಟ ಆಗುತ್ತೆ. ಕೆಲವು ಸರಿ ಗಂಟಾಗ್ಬೋದು ಅನ್ನೋದಾದರೆ ಈ ಥರ ನಮ್ಮ ಈಸಿ ಮೆಥಡ್ ಇದು. ಒಗ್ಗರಣೆಯಲ್ಲಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಬಿಟ್ಟು ಆಮೇಲೆ ಮೇಲಿಂದ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕೈ ಆಡ್ತಾ ಮಾಡಿದ್ರೆ ನಿಮಗೆ ಗಂಟಾಗೋ ಚಾನ್ಸಸ್ಸೇ ಇರಲ್ಲ, ಗಂಟಾಗಲ್ದಂಗೆ ಚೆನ್ನಾಗಾಗುತ್ತೆ. ನೀರು ಮಾತ್ರ ಕರೆಕ್ಟ್ ಪ್ರಮಾಣದಲ್ಲಿ ಹಾಕೋಬೇಕು. ಒಂದು ಬೌಲು ಜೋಳದ ಹಿಟ್ಟಿಗೆ 2.5 ಬೌಲಷ್ಟು ನೀರನ್ನು ಹಾಕ್ಕೋಬೇಕು. ಲಾಸ್ಟಿಗೆ ನಾವು ಚೆನ್ನಾಗಿ ಕೈ ಆಡಾಗಿ ಒಂದೆರಡು ನಿಮಿಷ ಆದಮೇಲೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಜೋಳದ ಉಪ್ಪಿಟ್ಟು ಅಥವಾ ಜೋಳದ ಮುದ್ದೆ ರೆಡಿಯಾಗಿದೆ. ಈ ಥರ ಹಾಕ್ಕೊಂಡು ತಿಂದರೆ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಜೋಳದ ಉಪ್ಪಿಟ್ಟು ರೀತಿಯಲ್ಲಿ ತಿನ್ಬೋದು. ಇದು ಈ ಥರ ಬೇಡ ಅಂತಂದರೆ ನೀವು ಮುದ್ದೆ ಥರ ಮಾಡ್ಕೊಳ್ತೀರಂದರೆ ಅದನ್ನೇ ನಾವು ಹಿಟ್ಟನ್ನು ನಾವು ಈ ಥರ ಒಂದು ಕೈ ತುಂಬ ಸುಡ್ತಾ ತುಂಬ ಬಿಸಿ ಇರುತ್ತಲ್ವ, ಕೈ ಸುಡುತ್ತೆ ಅಂದಾಗ ಈ ಥರ ನೀವು ಒಗ್ಗರಣೆ ಮಾಡೋವಂಥ ಇದನ್ನು ತೊಗೊಂಡು ಅದರೊಳಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಬಿಸಿ ಇರೋದನ್ನು ಹಾಕಿ ಚೆನ್ನಾಗಿ ಹೊರಳಾಡಿಸಿ ಆಮೇಲೆ ಕೈಯಿಂದ ಒಂದು ಸತಿ ಹೀಗೆ ಚೆನ್ನಾಗಿ ಮುದ್ದೆ ಥರ ಹಿಂಗೆ ರೌಂಡಕ್ಕೆ ಮಾಡಿದ್ರೆ ಮುದ್ದೆ ರೆಡಿಯಾಗುತ್ತೆ. ನಮ್ಮ ಜೋಳದ ಮುದ್ದೆ ರೆಡಿಯಾಗಿದೆ, ಜೋಳದ ಮಸಾಲೆ ಮುದ್ದೆ ರೆಡಿಯಾಗಿದೆ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗೇ ತಿನ್ಬೇಕು. ಇದನ್ನು ಆರಿದ್ಮೇಲೆ ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ ಅಂದರೆ ರುಚಿ ಕಮ್ಮಿ ಆಗುತ್ತೆ. ಬಿಸಿ ಬಿಸಿಯಾಗಿ ತಿಂದಾಗ ಚೆನ್ನಾಗಿರುತ್ತೆ. ದಿನ ಒಂದು ಇಂಥ ಸಣ್ಣದೊಂದು ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಹೊಟ್ಟೆನೂ ಜಾಸ್ತಿ ಹಶ್ವಾಗಲ್ಲ. ಇದು ಸಿರಿಧಾನ್ಯ ಆಗಿರೋದ್ರಿಂದ ಹಸಿವು ಕಡಿಮೆ ಆಗುತ್ತೆ ಮತ್ತು ಈ ಡಯಾಬಿಟಿಕ್ ಅವ್ರಿಗೆಲ್ಲ ತುಂಬಾ ಒಳ್ಳೆಯದಿದು. ನೀವು ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.